ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಸಿಲ್ವರ್ ಬಣ್ಣದ್ದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Maruti Suzuki Ertiga V X variant C N G.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲು, Single Owner ಇದೆ, ಅರವತ್ತೈದು ಸಾವಿರ ಕಿಲೋಮೀಟ್ರು ಜಿನ್ಯೂನ್ ಶೋರೂಮ್ ರೆಕಾರ್ಡ್ ಇದೆ ಸರ್.
ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, ತಾವು Single Owner, ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ಎಷ್ಟಾಗೈತೆ ಅಂದರೆ ರನ್ನಿಂಗ್ ಎಲ್ಲ ಕಿಲೋಮೀಟ್ರು?
ಅರವತ್ತೈದು ಸಾವಿರ ಕಿಲೋಮೀಟ್ರು ಶೋರೂಮ್ ರೆಕಾರ್ಡ್ ಇದೆ ಸರ್.
ಶೋರೂಮ್ ಹ್ಞೂ.
ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಇದೆ. ಹ್ಞೂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಸ್ಟೆಪ್ನಿ ಅನ್ಯೂಸ್ಡು, ಯೂಸೇ ಮಾಡಿಲ್ಲ ಸ್ಟೆಪ್ನಿ.
ಓಕೆ.
ಹ್ಞೂ.
ಇನ್ನು ಮಿಕ್ಕಿದ ನಾಲ್ಕು ಟೈರು?
ನಾಲ್ಕು ಟೈರು ಫ್ರಂಟ್ ಎರಡು ಹೊಸದಿದೆ, ಬ್ಯಾಕ್ ಎರಡು ಕಮ್ಮಿ ಇದೆ.
ಹ್ಞೂ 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 ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪೆಲ್ಲ ಯಾವ ಥರ ಇಟ್ಟಿರಾ ಸರ್?
ಹಾಂ. ಯಾವುದು ಏನು ತೊಂದರೆ ಇಲ್ಲ ಸರ್, ಎಲ್ಲ ಗಾಡಿ ನೀಟಾಗಿದೆ.
ಹ್ಞೂ ಹ್ಞೂ ಓಕೆ.
ಗಾಡಿ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಅಂದರೆ ಗೊತ್ತಾಗುತ್ತಲ್ಲ ಸರ್ ನಿಮಗೇನೆ, ನಾವೇನು ಹೇಳಂಗೆ ಇಲ್ಲ.
ಹ್ಞೂ ಯಾಕಂದರೆ ಇಂಜನ್ ಅಂತೂ ಶಿವಲ್ ಇಂಜನ್ ಇರುತ್ತೆ, ಇಂಜನಲ್ಲಿ ಏನು ಕೆಲಸ ಬಂದಿರಲ್ಲ.
ಶೋರೂಮ್ ಕಂಡೀಷನ್ ಇದೆ, ತುಂಬ ಚೆನ್ನಾಗಿದೆ. ಹ್ಞೂ.
ಅಂದರೆ ಅದು ಬಿಟ್ಟರೆ ಗಾಡಿ ಇವಾಗ ನಿಮ್ಮದು ಸಣ್ಣ ಪುಟ್ಟ ಆ, ಗಾಡಿ ಆಕ್ಸಿಡೆಂಟ್ ಆಗಿರೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಏನೂ ಇಲ್ಲ ಪ್ರಾಬ್ಲಮ್ಮು?
ಥರ ಯಾವ್ದು ಇಲ್ಲ ಸರ್. ಏನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಬಂದು ಫೆಬ್ರವರಿವರೆಗೂ ಇದೆ.
ಓಕೆ.
ಇನ್ಸೂರೆನ್ಸು ಪ್ರೆಸೆಂಟ್ ಲ್ಯಾಪ್ಸ್ ಇದೆ, ಒಂದು ಮೂರು ತಿಂಗಳು ಕಟ್ಕೊಡ್ತೀವಿ. ಟ್ಯಾಕ್ಸ್ ಬಂದು ಲೈಫ್ ಟೈಮ್ ಇದೆ.
ಓಕೆ, ಎಫ್ ಸಿ ಬಂದುಬಿಟ್ಟು ಈಗ ಫೆಬ್ರವರಿ ತನಕ ಎಫ್ ಸಿ ರನ್ನಿಂಗ್ ಇರುವಂಥದ್ದು ಎರಡು ಸಾವಿರದ ಇಪ್ಪತ್ತಾರು.
ಹೌದೌದು.
ಓಕೆ, ಇವಾಗ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದ್ರೆ ಒಂದು ಮೂರು ತಿಂಗಳ ತನಕ ನೀವು ರನ್ನಿಂಗ್ ಮಾಡಿಕೊಡ್ತೀರಾ ಇನ್ಶೂರೆನ್ಸ್ ಕೂಡ?
ಹೌದು ಹೌದು ಸರ್.
ಓಕೆ, ಟ್ಯಾಕ್ಸ್ ಅಂತೂ ಲೈಫ್ ಟೈಮ್ ತನಕ ಟ್ಯಾಕ್ಸ್ ಬರುವಂಥದ್ದು.
ಹೌದು.
ಸರ್, ಗಾಡಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಸರ್, ಲೋನ್ ಎಲ್ಲ ಕ್ಲೋಸ್ ಆಗಿದೆ, ಎನ್ ಒ ಸಿ ಬರಬೇಕು, ಇನ್ನೊಂದು ಟೂ ಡೇಸಲ್ಲಿ ಎನ್ ಒ ಸಿ ರೆಡಿ ಆಗುತ್ತೆ.
ಓಕೆ, ಇವಾಗ ಗಾಡಿ ಮಾತ್ರ ನಿಮ್ಮ ಕೈಯಲ್ಲಿ ಫುಲ್ ಕ್ಯಾಶಲ್ಲಿ ಇರುವಂಥದ್ದು.
ಹೌದು ಸರ್, ಫುಲ್ ಕ್ಯಾಶ್ ಆಗಿದೆ ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಆಫ್ಟರ್ ಮಾರ್ಕೆಟಿಂಗು?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಮಾಮೂಲಿ ಸೀಟ್ ಕವರ್ ಹಾಕಿದೆ, ಫ್ಲೋರ್ ಮ್ಯಾಟಿಂಗು ಎಲ್ಲ ಆಗಿದೆ.
ಹ್ಞೂ.
ಮಾಮೂಲಿ ಕಂಪ್ನಿ ಸಿಸ್ಟಮ್ ಬರುತ್ತೆ, ಕಂಪ್ನಿ ಸಿಸ್ಟಮ್ ಇದೆ ಸರ್ ಅದರಲ್ಲಿ.
ಓಕೆ ಅದು ಓಕೆ ಸರ್, ಅದು ಬಿಟ್ಟರೆ ಇವಾಗ ಮಾಮೂಲಿ power steering, power window, A C work, music system, central
ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ. ಅವೆಲ್ಲ ಹೌದು, ಹ್ಮ್, ಎಲ್ಲ ಇದೆ ಸರ್.
ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು.
ವಿ ಎಕ್ಸ್ I ಆಪ್ಷನ್ ಅಂದರೆ ಅವೈಲೇಬಲ್ ಬರುತ್ತೆ.
ಹ್ಞೂ ಹ್ಞೂ ರಿವರ್ಸ್ ಕ್ಯಾಮ್ರಾ.
ರಿವರ್ಸ್ ಕ್ಯಾಮ್ರಾ ಇಲ್ಲ, ಸೆನ್ಸರ್ ಕ್ಯಾಮ್ರಾ ಇದೆ.
ಸೆನ್ಸರ್ ಕ್ಯಾಮ್ರಾ ಐತ್ರಾ?
ಹ್ಞೂ.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಓಲ್ಡ್ ಇವಾಗ ಇದು ಓಲ್ಡ್ ಗಾಡಿನೂ ಅಲ್ಲ, ಏನೂ ಅಲ್ಲ.
ಏನಿಲ್ಲ ಸರ್. ಹ್ಞೂ.
ಯಾಕಂದರೆ ಲೇಟೆಸ್ಟ್ ವೆಹಿಕಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ಲ ಅಂದರೆ ಒಂದು ವರ್ಷದ ಗಾಡಿ ಆಗುತ್ತೆ ಇದು ಅಷ್ಟೇ.
ಹೌದು ಸರ್, ಹೌದು.
ಹ್ಞೂ ಸರ್, ತಾವು ಏನು ಕೋಟಿಂಗ್ ಮಾಡ್ತೀರಾ ರೇಟ್ ಅಂತ ವಿಷಯ ಬಂದಾಗ ಪ್ರೈಸು?
ಸರ್, ನಾವು ಹನ್ನೊಂದು ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ ಸರ್.
ಹ್ಞೂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಹನ್ನೊಂದು ಲಕ್ಷದವರೆಗೂ ಮಾಡಿಕೊಡ್ತೀವಿ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಇದ್ರೆ ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ. ವಿ ಎಕ್ಸ್ I variant, ಅದರಲ್ಲಿ ಇದು ಸಿ ಎನ್ ಜಿ ಕೂಡ ಇದೆ, ಹೌದಾ?
ಹೌದು ಸರ್.
ಹನ್ನೊಂದು ಲಕ್ಷದ ಮೂವತ್ತು ಸಾವಿರ ತಾವು ರೇಟ್ ಕೋಟ್ ಮಾಡ್ತಾ ಇದ್ರೆ ನಮ್ಮ ಕಡೆಯಿಂದ ಬಂದರೆ ಮೂವತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡೋದು ಕೂಡ ಹನ್ನೊಂದು ಲಕ್ಷ ತನಕ ಗಾಡಿ ಕೊಡೋಕೆ ನೀವು ರೆಡಿ ಇದ್ದೀರಾ?
ಹೌದು. ಹೌದು ಸರ್.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗುವಂಥದ್ದು ಇದರಲ್ಲಿ ಕೂಡ?
ಬಂದರೆ ಏನಾದ್ರು ಒಂದು ನೋಡ್ಬೋದು ಸರ್. ಬಂದರೆ ಬೇಕಾದ್ರೆ ನಮ್ಮ ಕೈಲಿ ಆಗಿದ್ದು ಹೆಲ್ಪ್ ಮಾಡ್ತೀವಿ ಸರ್.
ತಮ್ಮ ಕಡೆ ಏನಾದರೂ ಲೋನ್ ಆಪ್ಷನ್ಸ್ ಕೂಡ ಇದೆಯಾ ಏನು ಹಾಗೆ?
ಹಾಂ ಸರ್, ಲೋನ್ ಆಪ್ಷನ್ನು ಬೇಕಾದ್ರೆ ಲೋನು ಬೇಕಾದ್ರೆ ಮಾಡಿಕೊಡ್ತೀವಿ ಸರ್.
ಅಂದರೆ ತಮಗೆ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗುತ್ತೆ?
ಸರ್, ಒಂದು ಎರಡೂವರೆಯಿಂದ ಮೂರು ಲಕ್ಷ ಡೌನ್ ಪೇಮೆಂಟ್ ಬೇಕಾಗುತ್ತೆ.
ಓಕೆ, ಮಿಕ್ಕಿದೆಲ್ಲ ಲೋನಲ್ಲಿ ಆಪ್ಷನ್ಸ್ ಎಲ್ಲ ನೀವು ಕೊಡೋ ಅಂಥದ್ದು.
ಹ್ಞೂ, ಹೌದು ಸರ್.
ಓಕೆ, ನೋಡಿ ಫುಲ್ ಕ್ಯಾಶಿಗಾದರೂ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಇವಾಗ ಲೋನಲ್ಲಿ ಆದರೂ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ ಸರ್ ರೇಟಲ್ಲಿ ಗಾಡಿ, ಓಕೆನಾ?
Okay sir, okay sir.
Okay, ಇದು ಗಾಡಿ ಲೊಕೇಶನ್ ರೀ?
ಸರ್, ಇಲ್ಲಿ ಚಿಕ್ಕಬಿದರಕಲ್ಲು ಮೆಟ್ರೋ ಸ್ಟೇಷನ್ ಹತ್ರ ಇದೆ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ನಿಯರ್ ಮೆಟ್ರೋ ಸ್ಟೇಷನ್ ಸರ್. ಅದೇ ಇದೇ ನಂಬರೇ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಇದು ಬೆಂಗಳೂರಲ್ಲಿ ಇರೋದು ತಾನೇ?
ಹೌದು ಸರ್, ಬೆಂಗಳೂರು.
ಓಕೆ, ಮೆಟ್ರೋ ಸ್ಟೇಷನಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, thank you.